ಒಟ್ಟಿಗೆ ಹೇಳೋಣ, ನಾನು ನಂಬಿರುವಾತನನ್ನು ಬಲ್ಲೆನು. ಆಮೇನ್. ಇನ್ನೊಂದು ವಾಕ್ಯ, ಈ ವಾಕ್ಯವನ್ನ ನಾವೆಲ್ಲರೂ ಎದ್ದು ನಿಂತು ಒಟ್ಟಿಗೆ ಹೇಳೋಣ. 1 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 24ನೇ ವಚನ. 1 ಥೆಸಲೋನಿಕ.
ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು.
ಆಮೇನ್. ದೇವರಿಗೆ ಸ್ತೋತ್ರ. ನಿಮ್ಮನ್ನು ಕರೆಯುವವನು ನಂಬಿಗಸ್ತನು. ಎಲ್ಲರೂ ಹೇಳೋಣ, ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು. ಆಮೇನ್. ನಂಬ್ತೀರಾ? ಹೌದು ಸ್ವಾಮಿ, ನಾನು ನಂಬ್ತೇನೆ. ನೀನು ಕರೆದಾತನು, ನಿಮ್ಮನ್ನು ಕರೆದಾತನು, ಆತನು ನಂಬಿಗಸ್ತನು, ಆತನು ನಂಬಿಗಸ್ತನು. ಕೆಲವರೆಲ್ಲ ನಂಬಿದ್ರೆ ಹೇಳಿದ್ರೆ ನಂಬಲಿಕ್ಕೆ ಆಗಲ್ಲ, ನಾಳೆ ಇರಲ್ಲ, ಹೇಳಿದ್ದು ನಂಬಲ್ಲ. ಆದರೆ ಆತನು ನಂಬಿಗಸ್ತನು. ಇನ್ನೊಮ್ಮೆ ಒಟ್ಟಿಗೆ ಹೇಳೋಣ, ಆತನು ನಂಬಿಗಸ್ತನು. ಆಮೇನ್. ನಾವು ನಮ್ಮ ತಲೆಗಳನ್ನು ಬಾಗೋಣ. ಸ್ವಾಮಿ, ದುಷ್ಟರ ದುಸ್ಥಿತಿ, ಅವರ ಕೊನೆ, ಅದು ನಮಗೆ ಗೊತ್ತುಂಟು ಸ್ವಾಮಿ. ನಮ್ಮ ಭಾಗವನ್ನು ನಾವು ಮಾಡ್ತೇವೆ ಸ್ವಾಮಿ. ನಿನ್ನಲ್ಲಿ ನಾವು ಸಂತೋಷಿಸ್ತೇವೆ. ನಿನ್ನ ಕೈಗೆ ಅದನ್ನ ಇಟ್ಟು ಬಿಡ್ತೇವೆ. ಮೂಟೆಗಳನ್ನ ನಿನ್ನ ಪಾದದ ಹತ್ರ ಇಟ್ಟು ಬಿಡ್ತೇವೆ ಸ್ವಾಮಿ. ಯೆಹೋವನೇ, ನಿನಗೆ ವಹಿಸಿ ಬಿಟ್ಟು ಭರವಸೆದಿಂದಿರ್ತೇವೆ. ನಿನ್ನ ಸನ್ನಿಧಿಯಲ್ಲಿ ಶಾಂತನಾಗಿ ಶಾಂತನಾಗಿ ಕಾದಿರ್ತೇನೆ ಸ್ವಾಮಿ. ನೀನೇ ನಮಗಾಗಿ ಯುದ್ಧ ಮಾಡುವ. ಕಳವಳ ಪಡಬೇಡ್ರಿ, ಭಯ ಪಡಬೇಡ್ರಿ ಎಂದು ಹೇಳಿದವರು ನೀನು ಸ್ವಾಮಿ. ಬಿಡ್ರಿ, ನಾನೇ ದೇವರು, ಲೋಕದ ಸಮಸ್ತ ಜನಗಳಿಗೂ ಸರ್ವಾಧಿಪತಿ ಸ್ವಾಮಿ. ನಿನಗೆ ಸ್ತೋತ್ರ. ಆತನೇ ಅದನ್ನು ಸಾಗಿಸುವನು, ನೀನೇ ನಡೆಸ್ಕೊಡ್ತೀಯ, ಆದ್ದರಿಂದ ಸ್ತೋತ್ರ. ಉದಯದ ಬೆಳಕಿನಂತೆ, ಮಧ್ಯಾಹ್ನದ ತೇಜಸ್ಸಿನಂತೆ ನೀನು ಪ್ರಕಾಶಗೊಳಿಸುವವನು ಸ್ವಾಮಿ, ನಿನಗೆ ಸ್ತೋತ್ರ. ನಾನು ನಂಬಿರುವಾತನನ್ನು ಬಲ್ಲೆನು ಸ್ವಾಮಿ. ನನ್ನನ್ನು ಕರೆಯುವಾತನು ನಂಬಿಗಸ್ತನು. ಆಮೇನ್.
ಸ್ವಾಮಿ, ಕೆಲವೊಮ್ಮೆ ಇದನ್ನು ಮರೆತು ಬಿಡ್ತೇವೆ, ಆದ್ದರಿಂದ ನನ್ನನ್ನು ಕ್ಷಮಿಸು, ನಮ್ಮನ್ನು ಕ್ಷಮಿಸು. ಇಂದು ರಾತ್ರಿ ನಿನ್ನ ಪಾದದ ಹತ್ರ ಬಂದಿದ್ದೇವೆ. ಎಲ್ಲ ಮೂಟೆಗಳನ್ನು ನಿನ್ನ ಪಾದದಲ್ಲಿ ಇಟ್ಟುಕೊಡ್ತೇವೆ. ಶಿಲುಬೆಯ ಹತ್ರ ಬಂದಿದ್ದೇವೆ, ನೀನು ಕರೆದಿದ್ದಿ, ನಿನ್ನನ್ನು ನಂಬಿದ್ದೇವೆ. ನೀನು ನಡೆಸು ಸ್ವಾಮಿ, ನಿನ್ನ ನಾಮಕ್ಕಾಗಿ ನೀನು ನಡೆಸು, ನಿನ್ನ ಚಿತ್ತಕ್ಕಾಗಿ, ಚಿತ್ತದ ಪ್ರಕಾರ ನಡೆಸು, ನಿನ್ನ ರಾಜ್ಯಕ್ಕಾಗಿ ನಡೆಸು ಸ್ವಾಮಿ. ಎಲ್ಲ ಸಂಗತಿಗಳನ್ನು ಅರ್ಪಿಸಿ ವಹಿಸಿ ಇಲ್ಲಿಂದ ಹೋಗುವಂತಹ ಸಮಯದಲ್ಲಿ ಆಶೀರ್ವಾದದಿಂದ ನಮ್ಮನ್ನು ಕಳುಹಿಸು. ಇಲ್ಲಿರುವ ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ನೀನು ಕೇಳಿದ್ದಿ. ಕಣ್ಣೀರನ್ನು ಒರೆಸುವಾತನು ನೀನು, ಮಾತನಾಡುವಾತನು ನೀನು. ಆದ್ದರಿಂದ ಸ್ತೋತ್ರ, ನಿನ್ನ ಸಾನ್ನಿಧ್ಯಕ್ಕಾಗಿ ಸ್ತೋತ್ರ. ನಾವೆಲ್ಲರೂ ಹೃದಯಪೂರ್ವಕವಾಗಿ ಹೃದಯ ತುಂಬಿ ನಿನ್ನನ್ನೇ ಸ್ತೋತ್ರ ಹೇಳುತ್ತೇವೆ. ಯೇಸು ಸ್ವಾಮಿಯ ಮುದ್ದು ಹೆಸರಿನಲ್ಲಿ ಬೇಡಿದ್ದೇವೆ, ಆಮೇನ್.
ಆಮೇನ್.
ಇದುವರೆಗೂ ವಾಕ್ಯ ಹಂಚಿಕೊಂಡ ಸಹೋದರಿಗೆ ಅರುಣೋದಯ ಆರಾಧನಾ ಸಭೆಯ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತೇವೆ. ಈಗ ನಮ್ಮ ಮಧ್ಯದಲ್ಲಿ ಜೇಮ್ಸ್ ಶೆಟ್ಟಿ ಸರ್ ಮುಂದೆ ಬಂದು ಒಂದು ಹಾಡನ್ನು ಹಾಡುವಂತ ನಾವು ಕಾಣ್ತಾ ಇದ್ದೇವೆ. ಕುತ್ಕೊಂಡ್ಬಿಡ್ರಿ ಎಲ್ಲರೂ.
Hello, hello, check.
Hallelujah. Hallelujah.
ನಾವೆಲ್ಲರೂ ಕೂಡ ಕಾಣಿಕೆಯನ್ನ, ಪ್ರೀತಿಯ ಕಾಣಿಕೆಯನ್ನು ನಾವು ಕೊಡಲಿಕ್ಕೆ ಸಿದ್ಧರಾಗೋಣ. ಒಂದು ಹಾಡನ್ನು ಹಾಡುತ್ತಾ ಕರ್ತನನ್ನು ನಾವು ಘನಪಡಿಸೋಣ.